ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹ್ಞೂ, ಹೇಳಿ.
Sir, Tata Ace E X ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ ಸರ್, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಮಾಡಲಿದು ಹದಿಮೂರು.
ಓನರ್ ಅಣ್ಣ?
ಓನರ್ ಐದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹ್ಞೂ ಸರ್, ರನ್ನಿಂಗ್ ನವಂಬರ್ ಗಂಟ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಒಂದು ಲಕ್ಷ ಚಿಲ್ಲರೆ ಬರುತ್ತೆ ಸರ್.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಎಲ್ಲ ಕಂಡೀಷನ್ ಐತೆ, ಸೀಲ್ಡ್ ಇಂಜಿನ್.
ಸೀಲ್ಡ್ ಇಂಜಿನ?
ಹಾಂ.
Tyre condition?
Sir?
Tyre condition?
ಹಾಂ, ಕಲ್ಯಾಣ ಹೇಳಿ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದಾವ?
ಸರ್, ಟೈರು ಬ್ಯಾಕ್ ಹೊಸದಾಕಿದ್ದೀವಿ.
ಹ್ಞೂ
ಮುಂದೆದು ಒಂದು ತರ್ಟಿ ಪರ್ಸೆಂಟ್ ಇರ್ಬೋದು, ತರ್ಟಿ ಫಾರ್ಟಿ ಪರ್ಸೆಂಟ್ ಐತೆ.
ಹೌದಾ?
ಹ್ಞೂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತಿಲ್ಲ, ಮ್ಯೂಸಿಕ್ ಪ್ಲೇಯರ್ ಆ ಥರ?
ಮ್ಯೂಸಿಕ್ ಸಿಸ್ಟಮ್ ಏನಿಲ್ಲ.
ಹಾಂ.
ಬ್ಯಾಟ್ರಿ ಹೊಸದೈತೆ.
ಹ್ಞೂ
ಹೊಸದು ಗ್ಲಾಸ್ ಹಾಕ್ಸಿದ್ದೀವಿ ಫ್ರಂಟು.
ಹಾಂ ಹಾಂ
ಪಾಸಿಂಗ್ ಮಾಡಲಿಲ್ಲ ಮೊನ್ನೆ.
ಹಾಂ.
ಹಂಗಾಗಿ ಗ್ಲಾಸು, ಬ್ಯಾಟ್ರಿ ಎಲ್ಲ ಹೊಸದು ಹಾಕ್ಸಿದ್ದೀವಿ, ಎರಡು ಟೈರ್ ಹೊಸದು ಹಾಕ್ಸಿದ್ದೀವಿ.
ಹಾಂ ಹಾಂ ಎಲ್ಲ ಲೊಕೇಶನ್ ಗಾಡಿ ಇರೋದು?
ಎಲ್ಲ ರನ್ನಿಂಗ್ ಐತೆ. ಸರ್, ಇದು ಮಾಗಡಿ, ರಾಮನಗರ ಡಿಸ್ಟಿಕ್ಕು, ಮಾಗಡಿ ತಾಲೂಕು.
ಮಾಗಡಿ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾವು ಒಂದು ಎಂಬತ್ತು ಹೇಳ್ತಾ ಇದೀವಿ ಸರ್.
ಒಂದು ಎಂಬತ್ತು ಹೇಳ್ತಿದ್ದೀರಾ?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಸರ್, ಹೆಚ್ಚು ಕಮ್ಮಿ ಕೊಟ್ಬಿಡ್ತೀವಿ.
ಒಂದು ಎಂಬತ್ತು?
ಹ್ಞೂ ಸರ್.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಒಂದು ಒಂದು ಹೆಚ್ಚು ಕಮ್ಮಿ ಸರ್, ಒಂದು ಹತ್ತು ಹನ್ನೆರಡು ಸಾವಿರ ಲಾಸ್ಟು, ಒಂದು ಹೆಚ್ಚು ಕಮ್ಮಿ ಕೊಟ್ಬಿಡ್ತೀವಿ.
ಒಂದು ಹತ್ತು ಹದಿನೈದು ಸಾವಿರ ಬಿಡ್ತೀರಾ?
ಹ್ಞೂ ಸರ್.
ಈಗ ಹೇಳ್ತಿರೋದು ಎಷ್ಟು, ಒಂದು ಎಂಬತ್ತಾ?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಹದಿಮೂರು.
ಹದಿಮೂರು ಮಾಡಲ್, ಓನರು?
ಓನರ್ ಐದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್, ಎಲ್ಲ ರನ್ನಿಂಗ್.
ಗಾಡಿ ಕಂಡೀಷನ್ ನೀಟಾಗಿದೆ?
ನಂಬರ್ ಪ್ಲೇಟು ಎಲ್ಲ ಹಾಕ್ಬಿಟ್ಟಿದ್ದೀವಿ.
ಹೌದಾ?
ನಂಬರ್ ಪ್ಲೇಟು ಹಾಕ್ಸಂಗಿಲ್ಲ, ಡೀಸೆಲ್ ಹಾಕ್ಸಿ ಗಾಡಿ ಓಡಿಸಿ.
ಹ್ಮ್. ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ತೊಟ್ಟಿ ಹಿಂದ್ಗಡೆ?
ಹ್ಞೂ ಸರ್, ಸರ್, ಎಲ್ಲ ಚೆನ್ನಾಗಿದೆ. ಫೋಟೋ ಕಳ್ಸಿದ್ದೀನಿ. ಗಾಡಿ ಹೇಗೆ ಫೋಟೋಲಿ ಹೆಂಗದೆ ಹಂಗೆ ಐತೆ. ನಾವು ಜಾಸ್ತಿ ಓಡಿಸಿಲ್ಲ ಗಾಡಿ.
ಹೌದಾ? ಹ್ಮ್ ಓಕೆ ಓಕೆ ನೋಡ್ದೇನಾ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ಹ್ಞೂ ಸರ್, ಐತೆ.
Thank you.
Okay.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.